ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಒಳ್ಳೊಳ್ಳೆ ಸ್ಮಾರ್ಟ್ಫೋನನ್ನು ಲಾಂಚ್ ಮಾಡ್ತಾ ಇದ್ದಾರೆ ಇಂಡಿಯಾದಲ್ಲಿ. ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಡಿಸೆಂಬರಲ್ಲಿ ಯಾವುದೆಲ್ಲ ಸ್ಮಾರ್ಟ್ಫೋನ್ ರಿಲೀಸ್ ಆಗ್ತಾ ಇದೆ, launch date ಯಾವುದು ಅಂತ ಎಲ್ಲದನ್ನು ಹೇಳ್ತೀನಿ. ಇವಾಗ ಫಸ್ಟಿಗೆ I Q thirteen, ಇದು ಡಿಸೆಂಬರ್ ತ್ರೀಗೆ ಲಾಂಚ್ ಆಗ್ತಾ ಇದೆ ಇಂಡಿಯಾದಲ್ಲಿ. I Q ಅಲ್ಲಿ ಯಾವಾಗಲೂ ಒಳ್ಳೊಳ್ಳೆ ಸ್ಮಾರ್ಟ್ಫೋನನ್ನು ಬಿಡ್ತಾ ಇರ್ತಾರೆ. ಇದರಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ ಏಯ್ಟ್ ಇಲೈಟ್ ಪ್ರೊಸೆಸರ್ನ ಕೊಟ್ಟಿದ್ದಾರೆ. ಇವಾಗ ಇಂಡಿಯಾದಲ್ಲೇ ಸ್ನ್ಯಾಪ್ ಡ್ರ್ಯಾಗನ್ ಏಯ್ಟ್ ಇಲೈಟ್ ಇರೋ ಸೆಕೆಂಡ್ ಮೊಬೈಲ್ ಅಂದರೆ ಇದೆ I Q thirteen. First mobile ಯಾವುದು ಅಂತ ನೋಡಿದ್ರೆ Realme G T seven pro. First ಯಾವುದ್ರಲ್ಲಿತ್ತು, second ಯಾವುದ್ರಲ್ಲಿದೆ ಅದು ಮ್ಯಾಟ್ರ್ ಆಗಲ್ಲ. ಯಾವುದ್ರಲ್ಲಿ ಬೆಸ್ಟ್ ಆಪ್ಟಿಮೈಸೇಷನ್ ಇದೆ ಮತ್ತು ಯಾವುದ್ರಲ್ಲಿ ಪರ್ಫಾರ್ಮೆನ್ಸ್ ಮತ್ತು ಪ್ರೈಸ್ ಕೂಡ ಮ್ಯಾಟರ್ ಆಗುತ್ತೆ. ಅದು ಬಿಟ್ಟರೆ ಯಾವುದ್ರಲ್ಲಿ ಫಸ್ಟ್ ಇದೆ, ಯಾವುದ್ರಲ್ಲಿ ಸೆಕೆಂಡ್ ಬಂದುಬಿಟ್ಟಿದೆ ಅದು ಮ್ಯಾಟರ್ ಆಗಲ್ಲ. ಚೈನೀಸ್ ವೇರಿಯಂಟ್ಸಲ್ಲಿ ಆರು ಸಾವಿರದ ನೂರೈವತ್ತು ಎಮ್ ಎಸ್ನ ಬ್ಯಾಟ್ರಿ ಇದೆ. ಆದರೆ ಇಂಡಿಯಾದಲ್ಲಿ ಅದು ಲಾಂಚ್ ಆಗ್ತಿರುವಾಗ ಆರು ಸಾವಿರ ಎಮ್ ಎಸ್ನ ಬ್ಯಾಟ್ರಿ ಮಾಡಿದ್ದಾರೆ. ಯಾಕೆ ಆ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಏನಾದರೂ ಲಿಮಿಟೇಷನ್ಸ್ ಇದೆಯೋ ಏನೋ ಇರ್ಬೋದು. ಆದರೆ ಇಲ್ಲಿ ನೂರೈವತ್ತು ಎಮ್ ಎಸ್ ಕಮ್ಮಿ ಆಗ್ತಾಯಿದೆ ಇಂಡಿಯಾದಲ್ಲಿ ಲಾಂಚ್ ಆಗುವಾಗ. ಅದ್ರ ಜೊತೆಗೆ ಒನ್ ಟ್ವೆಂಟಿ ವಾಟ್ನ ಫ್ಲಾಶ್ ಚಾರ್ಜರ್ ಸಪೋರ್ಟ್ ಇದೆ. ಇದರಲ್ಲಿ ಒನ್ ಫೋರ್ಟಿ ಫೋರ್ ಹರ್ಟ್ಸ್ನ ರಿಫ್ರೆಶ್ ರೇಟನ್ನು ಕೊಟ್ಟಿದ್ದಾರೆ. ಸೊ ಇದಂತೂ ಪಕ್ಕ ಒಂದು ಒಳ್ಳೆ ಸ್ಮಾರ್ಟ್ಫೋನೇ ಆಗಿರುತ್ತೆ. ಯಾಕಂದರೆ I Q ಅವರು ಯಾವಾಗಲೂ ಸಖತ್ತಾಗಿರೋ ಸ್ಮಾರ್ಟ್ಫೋನನ್ನು ಬಿಡ್ತಾ ಇರ್ತಾರೆ, ತುಂಬ ಪವರ್ಫುಲ್ ಆಗಿರುತ್ತೆ. ಈ ಒಂದು ಫೋನನ್ನು ಎಷ್ಟಕ್ಕೆ ಲಾಂಚ್ ಮಾಡ್ತಾರೆ ಅಂತ ಡಿಸೆಂಬರ್ ತ್ರೀಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಮತ್ತೆ ಮಿಡಲ್ ಆಫ್ the December ಅಲ್ಲಿ ವಿವೋ ಎಕ್ಸ್ ಟೂ ಹಂಡ್ರೆಡ್ ಸೀರೀಸ್ನ ಲಾಂಚ್ ಮಾಡ್ತಾ ಇದ್ದಾರೆ ಇಂಡಿಯಾದಲ್ಲಿ. ಆದರೆ ಇಲ್ಲಿ ಒಂದು ಸಣ್ಣ ಚೇಂಜಸ್ ಇದೆ. ಏನ್ ಚೇಂಜಸ್ ಅಂದ್ರೆ, ಚೈನಾದಲ್ಲಿ ಲಾಂಚ್ ಆದಾಗ ಮೂರು ವೇರಿಯಂಟ್ಸ್ ಇತ್ತು, X two hundred, X two hundred pro, ಇನ್ನೊಂದು X two hundred pro mini ಅಂತ ಇತ್ತು. ಆದರೆ ಇಂಡಿಯಾದಲ್ಲಿ ಬರೀ ಎರಡು ಮಾತ್ರ ಲಾಂಚ್ ಆಗ್ತಾ ಇದೆ. ಎಕ್ಸ್ ಟೂ ಹಂಡ್ರೆಡ್ ಮತ್ತು ಎಕ್ಸ್ ಟೂ ಹಂಡ್ರೆಡ್ ಪ್ರೋ ಮಾತ್ರ ಲಾಂಚ್ ಆಗ್ತಾ ಇದೆ. X two hundred pro mini launch ಆಗ್ತಾ ಇಲ್ಲ. ವಿವೋದ ಕ್ಯಾಮರಾ ಮಾತ್ರ ಕೇಳೋದೇ ಬೇಡ, ಸಖತ್ತಾಗಿರುತ್ತೆ. ಈ ಎಕ್ಸ್ ಸೀರೀಸ್ ಮೊಬೈಲ್ ಅಂತೂ ಫುಲ್ ಚೆನ್ನಾಗಿ ಬರುತ್ತೆ. ಆದರೆ ಅದೇ ಥರ ಸ್ವಲ್ಪ ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ. ಯಾಕೆಂದರೆ ಇದರ ಕ್ಯಾಮರಾನೂ ಚೆನ್ನಾಗಿದೆ ಮತ್ತು ಈ ಎಕ್ಸ್ ಸೀರೀಸ್ ಎಲ್ಲದೂ ಅಷ್ಟೇ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇರುತ್ತೆ. ಸೊ ನೋಡೋಣ ಎಷ್ಟಕ್ಕೆ ಲಾಂಚ್ ಆಗುತ್ತೆ ಅಂತ. ಮಿಡಲ್ ಆಫ್ the ಡಿಸೆಂಬರಲ್ಲಿ ಗೊತ್ತಾಗುತ್ತೆ ಎಷ್ಟಕ್ಕೆ ಲಾಂಚ್ ಆಗುತ್ತೆ ಅಂತ. ನೆಕ್ಸ್ಟ್ ಏಸಸ್ನ ರಾಗ್ ನೈನ್, ಇದನ್ನ ಲಾಂಚ್ ಮಾಡ್ತಾ ಇದ್ದಾರೆ ಇಂಡಿಯಾದಲ್ಲಿ. ಇದೊಂದು ಗೇಮಿಂಗ್ ಫೋನ್. ಇದನ್ನ ಅಷ್ಟೊಂದು ತಗೊಳ್ತಾರೋ ಇಲ್ವೋ ಗೊತ್ತಿಲ್ಲ. ಡಿಸೆಂಬರಲ್ಲಿ ಇದನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಮತ್ತೆ Redmi Note fourteen series release ಆಗ್ತಾ ಇದೆ ಇಂಡಿಯಾದಲ್ಲಿ. ಇದನ್ನ ಶಿಯೋಮಿ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಡಿಸೆಂಬರ್ ಅಲ್ಲಿ ಇದು ಲಾಂಚ್ ಆಗ್ತಾ ಇದೆ. ಫಸ್ಟಿಗೆ ಯಾವ್ದು ಬಿಡ್ತಾರೆ ಅಂತ ಗೊತ್ತಿಲ್ಲ. ನೋಟ್ ಫೋರ್ಟೀನ್ ಬರುತ್ತಾ ಅಥವಾ ನೋಟ್ ಫೋರ್ಟೀನ್ ಪ್ರೋ ಬರುತ್ತಾ ಅಥವಾ ನೋಟ್ ಫೋರ್ಟೀನ್ ಪ್ರೋ ಪ್ಲಸ್ ಬರುತ್ತಾ ಅಂತ ಗೊತ್ತಿಲ್ಲ. ಅಥವಾ ಮೂರನ್ನು ಒಟ್ಟಿಗೆನೆ ಲಾಂಚ್ ಮಾಡ್ಬೋದು. ಟೋಟಲಿ ಡಿಸೆಂಬರ್ ಅಲ್ಲಿ ಬರುತ್ತೆ. ಇದರಲ್ಲಿ ಮೂರು ವೇರಿಯಂಟ್ಸ್ ಇದೆ. ಸೊ ಇದಿಷ್ಟು ಇವತ್ತಿನ ಅಪ್ಕಮಿಂಗ್ ಮೊಬೈಲ್ಸ್ ಬಗ್ಗೆ ವಿಡಿಯೋ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.